ಮೊದಲಿಗೆ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ಎಲ್ಲರಿಗೂ ಯಾಕೆ ವಿಡಿಯೋ ಮಾಡಿಲ್ಲ ಅಂದರೆ, ನಿನ್ನೆ ನಮ್ಮ ತಂಗಿದು ಎಂಗೇಜ್ಮೆಂಟ್ ಆಯಿತು. ಅಂದ್ರೆ ನಾವು ಮೂರು ಜನ ಸಿಸ್ಟರ್ಸು, ಒಬ್ಬರು ರಾಯಚೂರಲ್ಲಿ ಇರ್ತಾರೆ, ಅದು ದಾರಿ ತಪ್ಪಿದ ಮಗ ಸೀರಿಯಲ್ ಮಾಡ್ತಾರಲ್ಲ ಕಾರ್ಟೂನದ್ದು, ಕಾರ್ಟೂನ್ ಕನ್ನಡ ಸೀರಿಯಲ್, ಅವರು ರಾಯಚೂರಲ್ಲಿ ಇರ್ತಾರೆ. ಎಲ್ಲರೂ ಬಂದಿದ್ವಿ. ಒಟ್ಟು ಟೋಟಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸು ನಮ್ಮ ಮನೇಲಿ ತರ್ಟಿ ಜನ ಇದ್ದೀವಿ ನಾವು ತವ್ರ ಮನೇಲಿ. ಎಲ್ಲರೂ ಮೇ ಕೂಡಿದ್ರೆ ಒಂದು ಮೂವತ್ತು ಜನ ಆದ್ವಿ. ಹಾಗಾಗಿ ವಿಡಿಯೋ ಹೆಂಗೆ ಮಾಡ್ತೀರಾ, ಮೇಲೆ ಬಂದರು ಹುಡುಗರು, ಕೆಳಗೆ ಹೋದರು ಹುಡುಗರು, ಹಿಂಗಾಗಿ ಫುಲ್ಲು ಫ್ಯಾಮ್ಲಿ ಬೆಂಗಳೂರಿಂದ, ನಮ್ಮ ಅಮ್ಮನ ತವ್ರ ಮನೆಯಿಂದ ಎಲ್ಲ ಫುಲ್ಲು ಅಂಟಿ ಎಲ್ಲ ನಮ್ಮ ಚಿಕ್ಕಮ್ಮ ಅದು ಎಲ್ಲ ಬಂದಿದ್ರು. ಹಿಂಗಾಗಿ ವಿಡಿಯೋ ಮಾಡೋಕ್ಕೆ ಟೈಮ್ ಹೆಂಗೆ ಸಿಗ್ತೈತೆ ರೀ, ಅದಕ್ಕಾಗಿ ನೀವು ಅರ್ಥ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೇ ನಿನ್ನೆ ಎಂಗೇಜ್ಮೆಂಟ್ ಮುಗೀತು. ಇವತ್ತೊಂದು ದಿನ ವಿಡಿಯೋ ಮಾಡ್ತೀನಿ. ಮತ್ತು ನಾಳೆ ನಾವು ಅವ್ರ ಮನೆಗೆ ಶಾವಿಗೆ ಉಣ್ಣಕ್ಕೆ ಹೋಗಬೇಕು. ಹಾಗಾಗಿ ನಮ್ಗೆ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ನಾಳೆ ಒಂದಿನ ಅತ್ತ ಅದಾದಮೇಲೆ ನಾನು ಮತ್ತೆ ಮಂತ್ರಾಲಯಕ್ಕೆ ಹೋಗ್ತೀನಿ. ಮಂತ್ರಾಲಯಕ್ಕೆ ಹೋದ್ಮೇಲೆ ಅಂದರೆ ಈ ಒಂದು ವಾರ ಫುಲ್ಲು ಪ್ರವಾಸ ಇದೆ. ಮಂತ್ರಾಲಯಕ್ಕೆ ಹೋಗಿ ನಾನು ಸ್ವಲ್ಪ ನನ್ನ ಹರಕೆ ಇದೆ, ದೀಡ್ ನಮಸ್ಕಾರ ಹಾಕೋದು. ಮೊನ್ನೆ ಎಲ್ಲ ಗುಡ್ಡಕ್ಕೆ ಹೋಗಿ ದೀಡ್ ನಮಸ್ಕಾರ ಹಾಕಿ ಬಂದೆ. ಅದಾದಮೇಲೆ ಈಗ ಮಂತ್ರಾಲಯಕ್ಕೆ ಹೋಗಿ ಅಲ್ಲಿ ನಾನು ಸೇವೆ ಇಟ್ಕೊಂಡಿದ್ದೀನಿ ಮಂತ್ರಾಲಯದಲ್ಲಿ ದೀಡ್ ನಮಸ್ಕಾರ ಹಾಕೊಳ್ಳೋದು. ಅದನ್ನು ಮುಗಿಸ್ಕೊಂಡು ಅಲ್ಲಿಂದ ಒಂದು ದಿನ ನಮ್ಮ ತಂಗಿ ಮನೆಯಲ್ಲಿ ಸ್ಟೇ ಮಾಡಿ ರಾಯಚೂರಲ್ಲಿ, ಅಲ್ಲಿಂದ ನಾನು ಇದಕ್ಕೆ ಬರ್ತೀನಿ, ಏನು ನನ್ನ ತವ್ರ ಮನೆಗೆ ಬಂದು ನನ್ನ ಮತ್ತೆ ನನ್ನ ತವ್ರ ಮನೇಲಿ ಒಂದು ಎರಡು ದಿನ ರೆಸ್ಟ್ ಮಾಡಿ ನಾನು ನಮ್ಮ ಊರಿಗೆ ಹೋಗ್ತೀನಿ. ನಮ್ಮ ಊರಿಗೆ ಏನು ಹೋಗ್ತೀನಲ್ಲ, ಒಂದು ದಿನ ಬೇಕು ಮನೆ ಕ್ಲೀನ್ ಮಾಡೋಕ್ಕೆ. ಒಂದೆರಡು ದಿನ ಮನೆ ಕ್ಲೀನ್ ಮಾಡಕ್ಕೆ ತಗೋತೀನಿ. ಯಾಕಂದರೆ ಒಂದು ತಿಂಗಳಾಯಿತು ನಾನು ಬಂದು ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ನೀಟ್ ಇಟ್ಕೊಂಡು ಅದು ವೀಡಿಯೋ ಹಾಕಕ್ಕತ್ರ ಕಂಟಿನ್ಯೂ ಆಗಿ ನಾನು ಮೊದಲು ಎಷ್ಟು ವೀಡಿಯೋ ಹಾಕ್ತೀನೋ ಅಷ್ಟು ವೀಡಿಯೋ ಕಂಟಿನ್ಯೂ ಆಗಿ ಬರುತ್ತೆ. ಪ್ಲೀಸ್ ಅಲ್ಲಿ ತನಕ ಅರ್ಥ ಮಾಡ್ಕೋತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದಷ್ಟು ಹಾಕ್ತೀನಿ. ಈಗ ನೋಡಿ ಎಲ್ಲರೂ ಮಲ್ಕೊಂಡಾರ. ನಾನು ಬೆಳಗಿನ ಜಾವ ಬಂದು ಎಲ್ಲ ಕಡೆ ಮಲ್ಕೊಂಡೇ ಬಿಟ್ಟಿದ್ದಾರೆ. ಬೆಳಗಿನ ಜಾವನೇ ಬಂದುಬಿಟ್ಟು ವೀಡಿಯೋ ಮಾಡ್ತಾ ಇರೋದು. ಸ್ವಲ್ಪ ಏನಾದರೂ ಇದು ಅನಿಸಿದ್ರೆ ಸೌಂಡ್ ಮಿಸ್ಟೇಕ್ ಅದು ಕ್ಷಮೆ ಇರಲಿ. ಜಾಸ್ತಿ ಮಾತಾಡಿದ್ದೀನಿ ವೀಡಿಯೋದಲ್ಲಿ ಅಂತಂದರೆ ಕ್ಷಮೆ ಇರಲಿ. ಯಾಕಂದರೆ ನಿಮ್ಗೆ ಈಗ ಒಂದು ವಾರ ಆಯಿತು ವಿಡಿಯೋನೇ ಸರಿಯಾಗಿ ನೋಡಿಲ್ಲ. ಅದರಲ್ಲಿ ನನ್ನ ಮಾತೇ ಜಾಸ್ತಿ ಆದರೆ ಏನಂತೀರ, ಮಾತೇ ನಿಮ್ಗೆ ಜಾಸ್ತಿ ಆಗುತ್ತೆ, ವಿಡಿಯೋ ಕಮ್ಮಿ ಆಗುತ್ತೆ ಅಂತ ನಾನು ಅನಿಸಿಕೆ ಹೇಳ್ಕೊಬೇಕಲ್ಲ ಯಾಕೆ ವಿಡಿಯೋ ಮಾಡಿಲ್ಲ ಅಂತ. ಅದಕ್ಕೆ ಹ್ಞೂ ಸರಿ, ವಿಡಿಯೋ ಸ್ಟಾರ್ಟ್ ಮಾಡೋಣ್ರಿ. ಜಾಸ್ತಿ ಮಾತಾಡೋಕ್ಕೆ ಹೋಗಲ್ಲ, ನಿಮ್ಮ ಸಮಯನ ವ್ಯರ್ಥ ಮಾಡೋಕ್ಕೆ ಹೋಗಲ್ಲ. ಸರಿ ನೋಡಿ ವಿಡಿಯೋ.
ಅಲ್ಲ ಶಾರದಾ, ನನಗೆ ಒಂದು ವಿಷಯ ಗೊತ್ತಾಯ್ತು, ನಮ್ಮವ್ವ ಎಲ್ಲಿ ಹೋದ್ಲು ಅಂತ. ಏನು ನಿನಗೆ ಹಿಂಗಾಗಿದ್ದು ಆಕಿಂದನ ಅಂತ ಆಕಿ ಗೊತ್ತೈತಲ್ಲ, ಹಾಗಾಗಿ ಆಕೆ ಅಂಜಿ ಮನೆ ಬಿಟ್ಟು ಹೋದ್ಲನ?
ಏನೂ ರೀ ನನಗೂ ಗೊತ್ತಿಲ್ಲ. ಅದು ಅಂಗಿಲೆ ನನಗೆ ಏನಾತಂತನೂ ಗೊತ್ತಿಲ್ಲ. ವಾಂತಿ ಮಾಡಿದ್ರೆ ಇಷ್ಟು ದೊಡ್ಡ ಗಡ್ಡಿ ಬಂತು, ಆ ಗಡ್ಡಿ ತುಂಬ ಎಲ್ಲ ಕೂದಲು. ಅಯ್ಯಯ್ಯೋ, ನಂಗಂತೂ ಇನ್ನೇನು ಸತ್ತೇ ಹೋಗ್ಬಿಡ್ತೀನಿ, ಉಸಿರೇ ತಗೊಳಕ್ ಬರತ್ತಿಲ್ಲ. ಹಂಗಿಲ್ಲ ಉಸಿರೇ ಕಟ್ಟಾಗ್ಬಿಡ್ತು ನಂದು. ಹಂಗೇನಾಯ್ತು ಅಂತ ನನಗೆ ಗೊತ್ತಾಗ್ಲಿಲ್ರಿ. ನೋಡ್ರಿ ಹೆಂಗೆ ಮಾಡ್ತಾರಂತ.
ನನಗಾರ ಏನು, ನನಗೂ ಹಾಗೆ ಮಾಡಿದಾರೆ. ನಾನು ಇನ್ನು ಮುಂದೆ ನಿನ್ನನ್ನು ಬಿಟ್ಟರೆ ಯಾರನ್ನ ನಂಬೋಲ್ಲ. ನನ್ನ ಸಂಸಾರದೊಳಗೆ ನೀನು ನಾನು ಅಷ್ಟೇ, ಯಾವ ಅಕ್ಕಂಗಿರೂ ಇಲ್ಲ, ಯಾವ ಅಣ್ಣತಮ್ಮರೂ ಇಲ್ಲ. ಹ್ಞೂ ಯಾರೂ ಬೇಡ ನನಗೆ, ಯಾವ ತಾಯಿನೂ ಬೇಡ. ನಾನು ಇನ್ನು ಮುಂದೆ ಇದನ್ನ ಮನೆ ಮಾರಿ ಎಲ್ಲಾರ ಬೇರೆ ಕಡೆ ಹೋಗಿ ಉಳಿದು ಬಿಡೋಣ.
ರೀ ಬ್ಯಾಡ್ರಿ, ಈ ಮನೆ ಬಾರದು ಬೇಡ. ನನಗೆ ಈ ಮನೆ ಭಾಳ ಇಷ್ಟ ಆಗ್ಬಿಟ್ಟೈತಿ. ಈ ಮನೆ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನಾನು ಇದೇ ಮನೇಲೇ ಇರ್ತೀನಿ. ನೀವೇನು ಅನ್ಕೊಂಡ್ರು ಅಷ್ಟೇ, ಬಿಟ್ಟರು ಅಷ್ಟೇ, ನಾನಂತೂ ಇದೇ ಮನೇಲೇ ಇರಕ್ಕೆ. ಇಲ್ಲೇ ಇದ್ದು ಜೀವನ ಮಾಡಿ ತೋರ್ಸೋಣ.
ಏನು ಮಾಡಕತ್ತಾರಪ್ಪ?
ಓ ಅಮ್ಮಾರ, ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ. ಅಲ್ರಿ, ಈ ಮನೆ ಹೆಂಗೆ ಗೊತ್ತಾತು?
ಯಾಕಪ್ಪ ಮರ್ತೇನ? ಈ ಮನೆ ಹೆಂಗೆ ಗೊತ್ತಾತು ಅಂದ್ರೆ ನೋಡು, ನಾನೇನಂತೇಳಿ ಒಂದು ಮಾತು ಕೇಳಕ್ಕೆ ಬಂದೀವಿ. ಅದಕ್ಕೆ ಇಲ್ಲಿ ಬಂದು ಏನು ಕಟ್ಕೊಂಡು ಕಟ್ಕೊಂಡು ನಿಮ್ಮ ತಂಗಿನ ಊರು ಊರು ತಿರುಗುದ ತಿರುಗುದ ಆತ. ನೆಮ್ಮದಿಯಿಂದ ಒಂದಿನ ನಮ್ಮ ಮನ್ಯಾಗ ನಾವಿಲ್ಲ, ನಮ್ಮ ಬಾಳೆ ಚಿಂತ್ಯಾಗ ಮುಗ್ದತ್ತು. ಎಲ್ಲಿಂದ ಬಂದು ಗಂಟಾದ್ಲು ಏನು ತಾನೋ.
ಅಮ್ಮಾರೆ ಬರ್ರಿ ಬರ್ರಿ ಬರ್ರಿ, ಅಣ್ಣಾರ ಒಳಗೆ ಬರ್ರಿ.
ಹಾಂ ತಂಗಿ.
ಏನಾತ್ರಿ ಅಮ್ಮಾರ, ಯಾಕೆ ಹಿಂಗೆ ಸಿಟ್ನಾಗ ಅದರಿ? ಅಲ್ಲ, ನಿಮ್ಮ ಅಕ್ಕ ನೋಡಿದ್ರೆ ಗೊತ್ತಾಕತಿ ನೀವು ಯಾಕೋ ಬೇಜಾರು ಮಾಡ್ಕೊಂಡಿರಿ ಅಂತ. ಯಾಕೆ ಏನಾಯ್ತು?
ಏನು ಹೇಳಿ ತಂಗಿ, ಎಂದ ನಿಮ್ಮ ಮನೆ ಹುಡುಗಿ ಮದುವೆ ಮಾಡ್ಕೊಂಡು ಹೋದು ಹೋದು ನೆಮ್ಮದಿ ಅನ್ನೋದೇ ಇಲ್ಲ. ನಮ್ಮ ಮನೆ ಮಾನ ಮರ್ಯಾದೆ ನಮ್ಮ ಎಲ್ಲ ಬೀದಿಗೆ ತಂದು ಇಟ್ಟು ಹೋದ್ಲ.
ಏನು ಹೇಳಕತ್ತೀರಿ ನೀವು? ಏನು ಮಾಡಿದ್ಲಕ್ಕಿ? ಏನು ಮಾಡಿದ್ಲನ್ರಿ? ಹಾಂ, ನಮ್ಮ ಮನೆ ಎದುರಿಗೆ ಹುಡುಗನ ಜೋಡಿ ಓಡಿಗಿದ್ದಾಳೆ ನಿಮ್ಮ ತಂಗಿ. ನಮ್ಮ ಮನೆ ಮಾನ ಮರ್ಯಾದೆ ತೆಗೆದು ದಿನ ಕಿಟಕಿಯಾಗ ನಿಂತ್ಕೊಂಡು, ಇಲ್ಲಿಂದ ಏನು ನಿಮ್ಮ ಮನೆಯಿಂದ ನಮ್ಮವ್ವ ಕರ್ಕೊಂಡು ಬಂದ್ಲು, ದಿನ ಕಿಟಕಿಯಾಗ ನಿಂದ್ರಾಕಿ ನಿಂತು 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 ಆ ಹುಡುಗನ ಇದನ್ನ ಮಾಡಾಕಿ. ಆಕಿ ನೋಡಿ ನಗೋದು, ಆಕಿ ಅವ್ನು ನೋಡಿ ನಗೋದು. ಅದು ನಮ್ಮ ಅವ್ವ ಭಾಳ ಸಲ ನೋಡ್ಯಾಳ. ಆಕಿಗೆ ತಿಳಿನೂ ಭಾಳ ಹೇಳಿಲ್ಲ, ಯವ್ವ ಅಲ್ಲೆಲ್ಲ ಹಂಗೆ ಕಿಟಕಿಯಾಗ ನಿಂದ್ರಬೇಡ, ಹಂಗೆ ಮಾಡಬೇಡ, ನಮ್ಮ ಮನ್ಯಾಗ ಯಾಜು ಬಾಜುದಾರ ನೋಡ್ರಿ ನಮ್ಮ ಮನೆ ಮಾನ ಮರ್ಯಾದೆ ಹೊಕ್ಕೈತಿ ಅಂತೇಳಿ. ಆದ್ರೆ ಆಕಿ ಏನು ತಿಳ್ಕೊಳ್ಳೇನೇ ಇಲ್ಲ.
ತಿಳ್ಕೋದೇನ್ರಿ? ಹಾಂ, ಅವ ನೋಡ್ರ ಇಪ್ಪತ್ತು ಮಂದಿ ಹುಡುಗಿಯರ ಜೊತೆ ಅಡ್ಡಾಡೋ ಹುಡುಗವ, ಅವನ ಜೊತೆ ಈಕೆ ಓಡ್ ಹೋಗಿದಾಳ. ಏನಂತೀರಿ?
ಏನು, ನನ್ನ ತಂಗಿ ಓಡೋದ್ಲ? ನಿಜ ಹೇಳಾಕತ್ತೀರ? ಏನಾರ ನಮ್ಮ ತಂಗಿಗೆ ಏನಾರ ಮಾಡಿ ನೀವು ಸುಳ್ಳು ಹೇಳಾಕತ್ತೀರ? ಹಾಂ, ಅಲ್ಲ, ಅವಳು ಅಂಥಕ್ಕೆ ಅಲ್ಲೇ ಅಲ್ಲ. ನೀವೇನಾದರೂ ಆಕಿಗೆ ಸುಳ್ಳು ಹೇಳಾತಿರ್ಬೇಕು. ಏನಾದರೂ ಇದನ್ನ ಮಾಡಿ ನೀವು ಸುಳ್ಳು ಹೇಳಾತೀರ. ದೂರಿನೂರಿಗೆ ಅದಕ್ಕೆ ಕೊಡಬಾರ್ದು ಅನ್ನೋದು. ಹ್ಞೂ, ದೂರಿನೂರು ನೋಡೋಕಷ್ಟ ಚಲೋ ಅದು. ಹಾಂ, ಆಮೇಲೆ ಗೊತ್ತಾಗೋದು ಹತ್ರ ಅನುಭೋಗ. ಏನೋ ಮಾಡಿದ್ದೀರ, ಏನು ಮಾಡಿದಿರ ಹೇಳ್ರಿ. ಇಲ್ಲಾಂದ್ರೆ ನಾ ನಿಮ್ಗೆ ಸುಮ್ಮನೆ ಬಿಡುದಿಲ್ಲ. ನಾವ್ಯಾಕ್ರಿ ಸುಳ್ಳು ಹೇಳೋಣ? ಆಕಿ ಅವನು ನೋಡಿ ಅವ್ನು ನೋಡಿ ಹಲ್ಕಿರೋದು. ಅವ್ನ ಕಣ್ ಸೊನ್ನಿ ಕೈ ಸೊನ್ನಿ ಇಬ್ಬರು. ಅವ ಆಕಿ ಬಾಗಲ್ದಾಗ ಕುಂದ್ರ ಅವನ, ಈಕಿ ಕಿಟಕಿಯಾಗ ನಿಂದ್ರಾಕಿ ನಿಂತು ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡೋರು ಇವ್ರು. ಕೈ ಸೊನ್ನಿ ಬಾಯಿ ಸೊನ್ನಿ ಮಾಡಿ ಆಮೇಲೆ ಹಿಂದಾಗಡೆ ಇದನ್ನು ಏನದು ಅಲ್ಲಿ ನಾ ಹೇಳೀನಿ, ಅದನ್ನು ನೋಡಿ ಕೆಲಸ. ಇನ್ನು ಮುಂದೆ ನೀ ಇಲ್ಲಿ ಬಾಗಲ ಹೊರಗೆ ದಾಟ್ರಂತೆ ಮುಚ್ಚಿ ಕಡೆ ಬಾಗ್ಲ ಕೀಲಿ, ಹಿತ್ತಲ ಕಡೆ ಬಾಗ್ಲ ಕೀಲಿ ಹಾಕೊಂಡು ಆ ಕೆಲ್ಸಕ್ಕೆ ಹೋಗ್ತೀನಿ. ಗೊತ್ತಾಯ್ತಾ ನಿಮ್ಗೆ? ಅಷ್ಟೆಲ್ಲ ಮಾಡಿ ಇಷ್ಟೆಲ್ಲ ರಾದಂತ ಮಾಡಿ ಯಾರೂ ಇಲ್ಲದಿದ್ದಾಗ ನಾವು ಮಲ್ಕೊಂಡಾಗ ಅಗ್ರ ಬಾಗ್ಲ ತೆಗೆದು ಅವ್ನ ಜೊತೆ ಓಡೋಗಿದ. ಏ ಹುಚ್ಚುಳಿ ಮಗನ, ಸುಮ್ಮ ಇದ್ದಂಗೆ ಇದ್ದಂಗೆ ಭಾಳ ಮಾತಾಡಕತ್ತಿ. ಎದ್ದಿಗೆ ಒಂದು ಒದ್ನಿ ಅಂದ್ರೀಗ ನೋಡಿ ಏನು ಮಾಡ್ತಾನಂತೆ, ಪಂಚಾಯ್ತಿನ ಕುಡಿಸ್ತಾನೀಗ. ನಮ್ಮ ತಂಗಿ ಎಲ್ಲಿದ ಅಂತ ನಮ್ಗೆ ಗೊತ್ತಾಗ್ಬೇಕ. ನಿಮ್ಮ ಮನೆಗೆ ಕೊಟ್ಟು ಕಳ್ಸಿತ್ತಲ್ಲ ನಾವು, ಅದು ಹೆಂಗೆ ಹೇಳ್ತಾರೆ ನೀವು?
ರೀ ಸ್ವಲ್ಪ ಸುಮ್ಮನಿರಿ ರೀ, ಬರ್ರಿ ಇಲ್ಲೇ.
ಏನು ಶಾರದಾ ನಿನ್ನ ನಡಕ?
ರೀ ಈ ಕಡೆ ಬರ್ರಿ ಇಲ್ಲೇ.
ಅಲ್ಲಲ್ಲ, ಇವ್ರೇ ನಮ್ಗೆ ಬೈಯಕತ್ತಾರಲ್ಲ, ಅವ್ರ ತಂಗಿದೇನು ಗುಟ್ಟು ರಟ್ಟು ಗೊತ್ತೈತಿಲ್ಲ?
ಅಲ್ವೇ, ಯಾರಿಗೆ ಗೊತ್ತಿರ್ತೈತಿ ಹೇಳು? ಆಕೆ ಹಂಗೆ ಕಳ್ಳಕಂತ್ರಿ ಆಟ ಆಡೋದು ಅದನ್ನು ಯಾರಿಗೂ ಇಲ್ಲಿ ಗೊತ್ತಿಲ್ಲಂಗೆ ಮಾಡಿರ್ತಾಳೆ, ಮತ್ತು ಇವ್ರಿಗೆ ಹೆಂಗೆ ಗೊತ್ತಿರ್ತೈತಿ? ಅದಕ್ಕೆ ಅದಕ್ಕೆ ಸಿಟ್ಟು ಮಾಡ್ಕೋತಾರ ಅವರು. ಮಾಡ್ಕೊಲಿ, ಅವ್ರ ತಂಗಿದು ಗೊತ್ತಾಕತ್ತಲ್ಲ, ಆಕೆ ಎದ್ಕೋ ಕರ್ದ ಅವ್ರ ತಂಗಿ ಗೊತ್ತಾಕತ್ ಗಪ್ಪ.
ರೀ ನಿಮಗ ಇನ್ನ ನಿಮ್ಮ ತಂಗಿ ವಿಷಯ ಗೊತ್ತಿಲ್ಲ. ಆಕೆಗೆ ಏನಿಲ್ಲ ಅಂದ್ರೂ ಇದು ಒಂದು ಹತ್ತು ಮಂದಿ ಆದ್ಮೇಲೆ ಮದುವೆ ಇರಬೇಕು.
ಶಾರದಾ,
ಹೊಡೀರಿ, ನಾನೇನಾದ್ರು ತಪ್ಪು ಹೇಳಿದ್ರೆ ಹೊಡೀರಿ, ನಾನು ಬೇಡ ಅನ್ನಲ್ಲ. ನಿಮಗೆ ಗೊತ್ತಿಲ್ರಿ ಆಕಿದು, ನಿಮಗೆ ಗೊತ್ತಿಲ್ಲ. ಆಕಿ ಒಮ್ಮೆ ಈಗ ನಡಕ್ ಹೊಟ್ಟಿಲೇನೂ ಉಳ್ದಿದ್ಲು ಮದ್ವೆಕ್ಕಿಂತ ಪೆಲ್ಲ. ಅದನ್ನ ನಿಮ್ಮ ಅವ್ವ ಪಪ್ಪಾಳಿ ಕಾಯಿ ಕೊಟ್ಟು ಆಕಿಗೆ ಹೊಟ್ಟೆ ತೆಗೆಸಿ ಆಮೇಲೆ ನಿತ್ರಿಕಿ ಹಿಂಗೆ ಮಾಡ್ತಾಳ, ಬಾಳೆ ಹಾಳು ಮಾಡ್ತಾಳ ಅಂತೇಳಿ ಆಕಿನ ಮದ್ವೆ ಮಾಡಿರ್ರಿ. ಇದು ನನಗೆ ಶಾಂತಾಗ ನಿಮ್ಮ ಅವಾಗ ಮೂರು ಜನಕ್ಕೆ ಗೊತ್ತೈತಿ.
ಏನು ಹೇಳಕತ್ತಿ ಶಾರದಾ? ಈ ವಿಷಯ ನನಗೆ ಯಾಕೆ ಹೇಳಿಲ್ಲ? ನನ್ನ ಮುಂದೆ ಯಾಕೆ ಈ ವಿಷಯ ನಮ್ಮ ಬಿಡಿಸ್ಕೊಟ್ಟಿಲ್ಲ? ಅವಳು ಈ ಥರನ?
ಅವತ್ತು ನೀವು ಬನ್ವಿಯಿಂದ ಏನೋ ಸಪ್ಳ ಆಗತೈತಿ ಏನೋ ಸಪ್ಳ ಆಗತೈತಿ ಅಂತ ಅಂದ್ರಲ್ಲ ಬನ್ವಿ ಅಂತೇಳಿ, ಅವಾಗ ನಾನು ನೋಡ್ತೀನಿ ನೀವು ಹೋಗ್ರಿ ಅಂತ ಅನ್ನಲ್ಲ. ಒಬ್ರು ಸೇರ್ಜಿ ಜೊತೆ ಇದ್ಲಕ್ಕಿ, ಆ ಸೇರ್ಜಿ ಅಷ್ಟೆಲ್ಲ ನಾವು ಹುಡ್ಕಾಡಕತ್ರು ಆಕೆ ಅಲ್ಲಿ ಹೋಗಿ ಅಂತ ತಪ್ಪಿಸ್ಕೊಂಡು ನಿಂತ್ರು ಆಕೆನ ಬಿಟ್ಟಿರ್ಕಿಲ್ಲ. ಆಕೆ ಅವನು ಗಟ್ಟಿಯಾಗಿ ಹಿಡ್ಕೊಂಡು ನಿಂತಿದ್ದ. ಹಾಂ, ಆಕೆ ಅವಾಗ ಆಮೇಲೆ ಸಾಯಂಕಾಲ ಸಂಜೆ ಮುಂದೆ ನಂಗೆ ಸಿಗಬೇಕು ನಾಳೆ ಸಂಜೆಗೆ ಸಿಗದಿದ್ರೆ ನಿಮ್ಮ ಮನೆಗೆ ಬರ್ತೇನೆ ನೋಡು ಹಿಂಗೆಲ್ಲ ಮಾತಾಡತ್ತಿದ್ರು. ಅದನ್ನ ಕೇಳಿಸ್ಕೊನಿ. ಆಮೇಲೆ ಇಲ್ಲಿ ಎರಡು ನಾಯಿಗಳು ಬಂದವ ಕಿತ್ತಾಡತ್ತಾವ ಹೋಗ್ರಿ ಅಂತ ನಿಮ್ಗೆ ಹೇಳಿ ಕಳ್ಸೀನಿ. ಇದು ನೆನಪೈತೆ ನಿಮ್ಗೆ?
ನೆನಪೈತಿ. ಮತ್ತು ಇದನ್ನೆಲ್ಲ ನನ್ನ ಮುಂದೆ ಅವತ್ತೇ ಯಾಕೆ ಹೇಳಿಲ್ಲ? ಇಲ್ಲಂತಿದ್ರೆ ನಾ ಆಕೆ ಮದುವೆನೇ ಮಾಡ್ತಿರ್ಲಿಲ್ಲ.
ನಿಮ್ಮದು ಸಿಟ್ಟು ಬುದ್ಧಿ. ನನ್ನ ಮಾತಂತೂ ನೀವು ಕೇಳ್ತಾನೆ ಇರಲಿಲ್ಲ. ನಾನು ಏನು ಹೇಳಿದ್ರು ನಾನು ಹೊಡೆಯಕ್ಕೆ ಬರೋರಿ. ಮತ್ತು ನಾನು ಹೆಂಗೆ ಹೇಳಕ್ಕೆ ಬರ್ತೈತಿ? ಅತ್ತಿಗೆ ಗೊತ್ತಿತ್ತಲ್ಲ, ಆಕಿ ಈಗ ಮಾವಾಗ ಸದ್ಯಕ್ಕೆ ಸುದ್ದಿ ಗೊತ್ತು ಹಚ್ಚಿ ಕೊಟ್ಟಿಲ್ಲ ಅವರು. ಅಲ್ಲ, ಅದನ್ನೇನದು ಪಪ್ಪಾಯಿ ಕಾಯಿ ಆಕಿಗೆ ತೊಗೊಂಡು ಬಂದು ಕೊಟ್ಟು ಎರಡು ಮೂರು ಪಪ್ಪಾಯಿ ಕಾಯಿ ತಂದು ಕೊಟ್ಟರು. ಆಕೆ ಅದನ್ನ ತಿಂದ ಕೂಡಲೇ ಹೊಟ್ಟೆ ಹೋತು, ಎಲ್ಲ ಕ್ಲೀನ್ ಆದ ಕೂಡಲೇ ಅಂದ್ರೆ ಆಕಿನ ಮನ್ತಾನ್ ತೋರಿಸಿ ಮದುವೆ ಮಾಡ್ರಿ. ಇವು ಚಂದದಾನಂತ ಇವ್ ನೋಡಿ ಒಪ್ಕೊಂಡ್ಲಕ್ಕಿ. ಆಮೇಲೆ ರೊಕ್ಕದ ಮಚ್ಚಟ ಮತ್ತೆ ಇಲ್ಲಿ ಗಂಡ ಮನೆಗೆ ಬಂದ್ಮೇಲೆ ಅದನ್ನ ಕೈ ಮಾಡ್ಯಾಳ. ತನ್ನ ಜೀವನ ತಾನ ಹಾಳು ಮಾಡ್ಕೊಳಕತ್ತಾಳ. ಏನು ಮಾಡ್ತಾರಿ?
ನನಗಿನ್ನು ಯಾ ತಂಗ್ಯಾರು ಬೇಡ, ಯಾ ತಾಯಿನೂ ಬೇಡ. ಛೀ, ಇನ್ನು ಮುಂದೆ ನನಗೇನು ಸಂಬಂಧ ಇಲ್ಲ ಅಂತ ಅವ್ರ ಮುಂದೆ ಹೇಳ್ಬಿಡ್ತೇನೆ.
ಬ್ಯಾಡ್ರಿ, ಹಂಗೆ ಕಟ್ನಿಟ್ಟಾಗಿ ಹೇಳ್ಬೇಡ್ರಿ. ಯಾಕೆ ಇಷ್ಟು ದಿನ ಮತ್ತೆ ಸುಮ್ಮಿದ್ದು ಈಗ ಹಂಗೆ ಹೇಳಿರಿ ಏನು ತಿಳ್ಕೊಬಾರ್ದು. ಬೇಡ ಬೇಡ.
ನೋಡು, ನೀನು ಸುಮ್ಮನೆ ಇದ್ಬಿಡು. ನಾನು ಹೇಳೋದನ್ನೇ ಅವ್ರ ಮುಂದೆ ಹೇಳೇ ಬಿಡ್ತೇನೆ. ನೀನು ಸುಮ್ಮನೆ ನಿನ್ನ ಬಾಯಿ ಮುಚ್ಕೊಂಡಿರು. ನೋಡ್ರಿ ಅಮ್ಮಾರ ತಮಾರ, ನನಗೆ ಈ ವಿಷಯ ಗೊತ್ತಿರಲಿಲ್ಲ ರೀ. ಆಕಿ ಮೊದ್ಲಿಂದನೂ ಮದುವೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಂತೇಳಂತ್ರಿ. ಆದ್ರೆ ನಾವೊಂದು ವಿಷಯ ಹೇಳ್ತೇನೆ, ಅವ್ರು ನಮ್ಗೆ ಸಂಪರ್ಕ ಬ್ಯಾಡ್ರಿ, ನಮಗೆ ಸಂಪರ್ಕ ಬ್ಯಾಡ ಅವ್ರಿಗೆ. ಯಾಕಂದ್ರೆ ಅವರು ನನ್ನ ಸ್ವಂತ ತಂಗ್ಯಾರಲ್ರಿ, ನಾನು ಅವ್ರ ಸ್ವಂತ ಅಣ್ಣ ಅಲ್ಲ. ನನ್ನ ಜೀವನನ ಏನು ಮಾಡ್ಯಾರ ಗೊತ್ತೈತೇನ್ರಿ ನಿಮ್ಗೆ? ನನ್ನ ಹೆಂಡ್ತಿ ಹಿಂಗೆ ಹಡ್ದು ಐದು ದಿನಕ್ಕೆ ನಮ್ಮವ್ವ ನೋಡಾಕೆ ಬಂದಾಳ. ಅದಕ್ಕೆ ವಿಷ ಹಾಕಿ ಹೋದ್ಲು. ಬೆಳಕಾಗ್ಬಿಡ್ದು ಅಂದ್ರೆ ಕೂಸೈತಿ. ನನ್ನ ಗಂಡ ಮಗ ನನ್ನ ಮೌಕೊಂದ್ಲು, ಅದು ನನಗೆ ಗೊತ್ತಿರಲಿಲ್ಲ. ಹಾಂ, ಈಗ ನನ್ನ ಹೆಂಡ್ತಿ ನನ್ನ ಜೊತೆ ನಾನು ಇಲ್ಲಿ ಚಲೋ ಅದೀವಿ ಅಂತ ನನ್ನ ಹೆಂಡ್ತಿಗೆ ವಿಷ ಹಾಕ್ಯಾರು. ನನ್ನ ಹೆಂಡ್ತಿಗೆ ಉಳ್ದದ್ದು ಹೆಚ್ಚಿನ ಮಾತು ಉಸುರು ನಿಂತು ಹೋಗಿತ್ರಿ. ಇನ್ನೇನು ನನ್ನ ಹೆಂಡ್ತಿ ನನ್ನ ಕೈ ತಪ್ಪು ಓಳು ಅನ್ನೋ ಅಷ್ಟರಲ್ಲಿ ಅವರು ಇಲ್ಲಿ ಇಲ್ಲ ಇಲ್ಲ ಈಗ ನಮ್ಮವ್ವ ಓಡೋಗಿದ್ದಾಳೆ. ಇಷ್ಟು ದಿನ ಇದ್ಲು, ಅವತ್ತು ನೀವು ಬಂದಿದ್ರಲ್ಲ ಅವತ್ತಿಂದ ಇವತ್ತಿನವರೆಗೂ ನಮ್ಮವ್ವ ಇಲ್ಲೇ ಇದ್ಲು. ಈಗ ಎಲ್ಲಿ ಹೋಗ್ಯಾಳ ಏನು ಮಾಡ್ಯಾಳ ಅಂತ ಪತ್ತೇನೇ ಇಲ್ಲ.
ಅಯ್ಯೋ ದೇವ್ರಿ, ಶಿವನ ಹಿಂಗೆ ಮಾಡಿರ ನಿಮ್ಮ ಮಗನ ಕೊಂದ್ರ ನೋಡ್ರಿ. ಎಂಥ ಚಂಡಾಳ ತಾಯಿ ಇರಬೇಕು, ಎಂಥ ಚಂಡಾಳ ಅಕ್ಕಂಗ್ಯಾರ ಇರ್ಬೇಕು ನೋಡ್ರಿ. ಮನೆಗೆ ಬಂದು ಸಸ್ತಿನ ನಿಗ್ಗರಿಸಿ ನೀರು ಕುಡಿದು ತಮ್ಮ ಹೆಣ್ಮಕ್ಳನ್ನ ಹೆಂಗೆ ಬೆಳೆಸ್ಯಾರ ನೋಡ್ರಿ. ಅಂದ್ರೆ ನೀವು ಅವ್ರ ಮಗ ಅಲ್ಲನ?
ಈಕೆ ಅದಾಳಲ್ರಿ, ನನಗೆ ಇನ್ನು ಬಾಯಲ್ಲಿ ಅವ್ವ ಅನ್ನೋದು ಇಲ್ರಿ, ನಾ ಮುಗೀತ್ರಿ ಇನ್ನು. ಆಕೆ ಅದಾಳಲ್ರಿ ನಿಮ್ಮ ಸೊಸಿ ಅವ್ವ, ಹಾಂ, ಆಕಿ ನನ್ನ ಅವ್ವ ರೀ ಹಡ್ದಾಳ. ಆಮೇಲೆ ಹಿಂದಗಡೆ ನಮ್ಮಪ್ಪ ಸತ್ತಾನ್ರಿ. ನಮ್ಮಪ್ಪ ಸಾಯನ ಅಂತಂದ್ರೆ ಬಂದು ಇಲ್ಲಿ ಇನ್ನೇನು ಅಂತ ಕೆಲಸಕ್ಕೆ ಜೀವನಕ್ಕೆ ಬೇಕಲ್ರಿ, ಬೇರೆ ಮದುವೆ ಆಗ್ಯಾಳ. ನಂದು ಆಸ್ತಿ ಪಾಸ್ತಿ ಏನೈತಲ್ಲ ಅದನ್ನು ತಗೋತನು ಕೊಡ್ತೇನೆ, ಇವನು ಒಪ್ಕೋತಾನನ್ನ ಅಂತಂದಾರೆ. ಅವ ಮತ್ತು ಮದುವೆ ಆಗವ ಏನಂತಾನ್ರಿ, ಆಸ್ತಿನೂ ಆಯಿತು ನಾನು ನೋಡ್ಕೋತಾನಂತೇಳಿ ಆಸ್ತಿ ಪಾಸ್ತಿ ಎಲ್ಲ ನಂದು ಹೊಲ ಮನೆ ಎಲ್ಲ ತೊಗೊಂಡು ಅದನ್ನು ಮಾರಿ ಅದ್ರ ರೊಕ್ಕ ತೊಗೊಂಡು ಬಂದು ಇವ್ನ ನಾ ದೊಡ್ಡವ ಆದ್ಮೇಲೆ ನಂದು ಹೊಲ ಆಸ್ತಿ ಅವಂಗ ಬರ್ಕೊಡ್ತಾನಂತೇಳಿ ಎಲ್ಲ ತೊಗೊಂಬಂದು ಇಟ್ಕೊಂಡು ನಮ್ಮ ಅವ್ವನ ಮದುವೆ ಆಗ್ಯಾನ ರೀ. ನಮ್ಮ ಅವ್ವನ ಮದುವೆ ಆದ ಕೂಡಲೇ ಅಂದ್ರೆ ಇದ್ದಿದ್ದಷ್ಟು ಚಲೋ ನೋಡ್ಕೊಂಡು ನಾನು ದನ ದುಡ್ದಂಗೆ ದುಡಿಸ್ಕೊಂಡು ನಾನು ಸಣ್ಣ ವಯಸ್ಸಾಗಿಂದ ಒಟ್ಟು ಮನ್ಯಾಗ ಕುಂದ್ರ ಕೊಡ್ತಿರ್ಕಿಲ್ಲ, ನಿಂದ್ರ ಕೊಡ್ತಿರ್ಕಿಲ್ಲ. ಆಮೇಲೆ ಈಗ ಸಾಯುವಾಗ ಅದನ್ನ ಏನೋ ಮಕ್ಕಳ ಹೆಸ್ರಲ್ಲೇ ಬರ್ದಾರ ಅಂತ ಐತಿ. ಅವ ಸಾಯುವಾಗ ಸಹಿ ಮಾಡೋಕ್ಕಾಗ್ಲಿಲ್ಲ ರೀ ಅದಕ್ಕೆ. ಹಾಗಾಗಿ ಅದು ಟಿಕೆಟ್ನಾಗ ಪಂಚಾಯತ್ಯಾಗ ನಿಂತೈತ್ರದು. ಅದು ಏನಾಕತ್ತೋ ಇವ್ರು ಏನು ಗುದ್ದಾಡಿ ಏನು ಮಾಡ್ಕೋತಾರೋ ಗೊತ್ತಿಲ್ಲ. ಅದನ್ನ ಒಮ್ಮೆ ಎಲ್ಲ ನೋಡಿ ಬಗೆಹರಿಸ್ಬೇಕಾಗೈತಿ. ಸುಮ್ಮ ನನ್ನ ಜೀವನಕ್ಕೆ ಎದಕ್ಕೆ ಬೇಕು, ನನ್ನ ಜೀವನಕ್ಕೆ ಈಗ ಆಧಾರ ಐತ್ರಿ. ನಮ್ಮ ಮಾವ ಜಗಾನು ಕೊಟ್ಟು ನನಗೆ ಮನೆ ಕಟ್ಟಕ್ಕೆ ರೊಕ್ಕ ಕೊಟ್ಟ ಎಲ್ಲ ಮಾಡ್ಕೊಂಡ್ರ ನಾ ಸಾಕು. ದೇವ್ರಂತ ಅತ್ತಿ ಮಾವ ಸಿಕ್ಕಾರ, ಬಂಗಾರಂತ ಹೆಂಡ್ತಿ ಸಿಕ್ಕಾಳ. ಇನ್ನು ಇಡೀ ದಿನ ಹೆಂಡ್ತಿನ ಅರ್ಥ ಮಾಡ್ಕೊಲಿಲ್ಲ. ತಾಯಿ ತಂಗ್ಯಾರ ಮಾತು ಕೇಳಿ ನನ್ನ ಜೀವನ ನಾ ಹಾಳು ಮಾಡ್ಕೊನಿ. ಫಸ್ಟ್ನೇಕ ಹೊಟ್ಟಿಲೇ ಇದ್ಲು, ಅವ್ರ ಮಾತು ಕೇಳಿ ನನ್ನ ಹೆಂಡ್ತಿನ ಹೊಡೆದು ಮಗು ಸತ್ತೋತು. ಎರಡನೇಕ ಗಂಡು ಮಗ ಎಂಥ ಚಂದ ಅಂದ್ರಿ, ನೋಡಕ್ಕೆ ಹೀರೋ ಹೀರೋ ಇದ್ದಂಗಿದ್ದ. ನನ್ನ ಹೆಂಡ್ತಿ ಹೆಂಗದಳ ಹಂಗೆ ಇದ್ದ. ಆದ್ರೆ ಏನು ಮಾಡೋದು, ಜೀವ ಬಿಟ್ಟ ನನ್ನ ಮಗ. ಇಷ್ಟು ದುಃಖ ಅನುಭವಿಸಿ ನನ್ನ ಹೆಂಡ್ತಿ ಹುಚ್ಚರು ಕೂಡ ಹುಚ್ಚರಾಗ್ಯಾಳ. ಅದನ್ನ ಇನ್ನೂ ಮರೆಯೋಕ್ಕಾಗಿಲ್ಲ. ಆಕಿಗೆ ವಿಷ ಹಾಕ್ಯಾಳ ಈಗ. ಏನು ಏನು ಏನಂತ ತಿಳ್ಕೊಂಬಿಟ್ಟಿದೆ ರೀ. ಇನ್ನು ಮುಂದೆ ನೋಡ್ರಿ, ಇನ್ನು ಮುಂದೆ ನಮ್ಮ ಅವ್ವನ ಹಿಂಗೂ ತಿರುಗಿ ನೋಡಲ್ಲ. ಛೀ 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 ಥೂ, ಬಾಯಿ ತೊಳ್ಕೊಬೇಕು ಅವ್ವ ಅಂದ್ರೆ. ಇನ್ನು ಮುಂದೆ ನಾ ಹೆಂಗಸನ ಇನ್ನೊಮ್ಮೆ ಹಿಂಗೆ ತಿರುಗಿ ನೋಡೋದಿಲ್ಲ, ಆಗೋದಿಲ್ಲ ರೀ. ಅವ್ರದ್ದು ಏನಾರು ವಿಷಯ ತೊಗೊಂಡು ನಮ್ಮ ಮನೆಗೆ ಬರ್ತಾನಂದ್ರೆ ನಾವು ಆಗೋದಿಲ್ಲ. ಇನ್ನು ನಾವು ಆ ಮನೆಗೆ ಕಾಲಿಡಬಾರ್ದು, ಈ ಮನಿನ ಬಿಟ್ಟು ಎಲ್ಲ ದೇಶಾಂತರ ಹೊರಟು ಬಿಡ್ಬೇಕಂತ ನಾವು ಮಾಡಿದ್ದು. ಆದ್ರೆ ನನ್ನ ಹೆಂಡತಿಗೆ ಈ ಮನ್ಯಾಗಿರೋ ಆಸೆ ಭಾಳ ಐತಿ, ಅವ್ರ ಅಪ್ಪ ಕೊಟ್ಟ ಮನೆ ಅಂತ. ಅದಕ್ಕೆ ಆಕೆ ಆಸೆ ನಾ ಯಾಕೆ ಬೇಡಲ್ರಿ. ಅದಕ್ಕೆ ಇದೇ ಮನ್ಯಾಗಿದ್ದ ಜೀವನ ಮಾಡಿ ತೋರಿಸ್ತಾನೆ ಆಕಿಗೆ, ಆ ಹೆಂಗ್ಸಿಗೆ. ಇನ್ನು ಮುಂದೆ ಆಕೆ ವಿಷಯ ನಮಗೆ ಬ್ಯಾಡ್ರಿ. ಆಕೆ ಹೋಗಿದಾಳಲ್ಲ, ಹೋಗಲಿ. ಆಕೆ ಏನಾರು ನಾಳೆ ಕಟ್ತಾ ಜೋರು ಕಟ್ತಾ ಬಂದ್ಲೂ ನೀವು ಹೆಂಗೆ ಸೇರ್ಸ್ಕೊತೀರ? ಯಾವಂದ್ರ ಜೋಡಿ ಓಡಿ ಹೋಗಿದಾಳ ಈಕೆ, ನಮಗೆ ಬೇಡ. ಆಕೆ ಅಲ್ಲಿ ಬರೋದು ಇಲ್ರಿ. ಇನ್ನು ಆಕೆ ಬಂದ್ರೆ ಆಕೆ ಹೆಣ್ಣ ಅಲ್ಲ. ಒಂದು ವೇಳೆ ಬಂದ್ಲು ಅಂತ ಇಟ್ಕೋರಿ, ನನ್ನ ಕರೆಸ್ರಿ ನೀವು, ಚಪ್ ಚಪ್ಪಲ್ಲಿ ಹೊಡೆದು ಆ ಮನೆ ಬಿಟ್ಟು ಹೊರಗೆ ಹಾಕ್ತಾನೆ. ನಿಮ್ಮ ಹುಡುಗಗೆ ಇನ್ನೊಂದು ಮದುವೆ ಮಾಡಿರಿ.
ಅಲ್ಲಪ್ಪ, ಆ ರಾಕ್ಷಸರು ನಿನಗೆ ಇಷ್ಟು ಕಾಟ ಕೊಟ್ಟಾರ ಅಂದ್ಮೇಲೆ ಇನ್ನು ನಮಗೆ ಮಾಡಿದ್ದೇನು ಅಲ್ಬಿಡು. ಅಲ್ಲ, ನಮ್ಮ ಮನೆ ಮಾನ ಮರ್ಯಾದೆ ತಗೊಳಂತೆ ನಿನ್ನ ಮೇಲೆ ಸಿಟ್ಟು ಮಾಡ್ಕೊಂಬಂದು ನೋಡ್ರಿ, ನಿನ್ನ ಜೀವನನ ಹಿಂಗಾಗೈತಿ. ಇನ್ನೇನು ಮಾಡೋಕ್ಕಾಕತಿ? ಇರ್ಲಿಪ್ಪ, ಏನು ಚಲೋ ಇರಲಿ, ಚಲೋ ಇರ್ರಿ. ನಾವು ಇನ್ನು ಬಂದ್ರೆ ಸೇರ್ಸ್ಕೊಲ್ಲ, ಚಪ್ ಚಪ್ಪಲೆ ಹೊಡಿತೀವಿ, ಗೊತ್ತಾಗೈತಿ, ಊರು ಜನಕ್ಕೆಲ್ಲ ಗೊತ್ತಾಗೈತೆ ಅವನ ಜೊತೆ ಓಡಿಗೆ ಅಂತ. ಇನ್ನು ನನ್ನ ಮಗಗೆ ಏನು ಸಿಗೋದು ನಿಗ್ರೈತೆಪ್ಪ, ಏನು ಸಿಗೋದು ನಿಗ್ರೈತಿ.
ನೀವು ಹ್ಞೂ ಅಂದ್ರೆ ನಮ್ಮ ಕಡೆ ಒಂದು ಹೆಣ್ಣು ಐತ್ರಿ. ಅಂದ್ರೆ ಪಾಪ ಹುಡುಗಿ ಏನಾಗಿದೆ ಅಂದ್ರೆ ಮದುವೆ ಆಗಿತ್ರಿ, ಇಲ್ಲ ಅನ್ನಂಗಿಲ್ಲ, ಭಾಳ ಸಂಬಾಯ್ತು ಹುಡುಗಿ. ಮದುವೆ ಇನ್ನೇನು ಆತು, ಆ, ತಾಳಿ ಕಟ್ಟಿ ಊಟ ಮಾಡತ್ತಾರ ನೋಡ್ರಿ. ಊಟ ಮಾಡುವಾಗ ಹುಡುಗಗ ಇದಿತ್ತಂತ್ರಿ, ಏನಂತಾರ್ರಿ ಹಿಂಗೆ ಬಾಯಾಗ ಬುರುಗ್ ಬಂದು ಬೀಳ್ತಾರಲ್ರಿ, ಹ್ಞೂ ಹಂಗಿತ್ತಂತ್ರಿ. ಗಸಕ್ನ ಯಾರು ಅವರು ಏನಾತು ಏನಾತು ಅಂತ ಇದನ್ನ ಮಾಡೋ ಕಡ್ತಕ್ಕ ಮದ್ವೆ ಹುಡುಗಿ ಒದ್ರ್ಯಾಡಿ ಮದ್ವೆ ಮನ್ಯಾನವರು ನೋಡಿ ಇಂಥವು ಮುಚ್ಚಿಟ್ಟು ನನ್ನ ಮಗಳನ್ನ ಕೊಡಾಕತ್ತಾರಂತ ಕೆಲಸ. ಆ ಹುಡುಗಿನ ಮನೆ ಅಲ್ಲೇ ಮದ್ವೆ ಆದ್ರೂ ಇನ್ನೇ ಊಟನ ಮಾಡತ್ತೀರಿ, ಬಿಡಿಸಿ ಕರ್ಕೊಂಡು ಹೋಗ್ಬಿಟ್ಟಾರ್ರಿ. ಆ ಹುಡುಗಿ ಹೋಗಿ ಗಂಡನ ಜೊತೆ ಸಂಸಾರ ಮಾಡಿಲ್ಲ ಏನಿಲ್ಲ. ಹಾಗಾಗಿ ಎರಡನೇ ಸಂಬಂಧ ಹಿಂಗೆಲ್ಲ ಬರತ್ತಾವಲ್ಲ ಖುಷಿನ ಮ್ಯಾಲ ಆತರ ಮ್ಯಾಲ ಈ ಥರ ಮ್ಯಾಲ ಬರತ್ತಾವ್ರ ಆಕಿಗೆ ವಯಸ್ಸದು ಅದು. ಅದಕ್ಕೆ ಆಕಿ ಒಪ್ಕೊಳತ್ತಿಲ್ಲ. ನನ್ನ ಜೀವನಾನ ಹಾಳಾಗೋತು. ಒಂದೇ ಮದುವೆ ಆದಾಗ ಆಗಾಕಿ ನಾನು ಇನ್ನೂ ಮದುವೆ ಮಂಟಪದಾಗ ಅದೇನಿ ಎಷ್ಟ, ಆದ್ರೆ ನನ್ನ ಜೀವನ ಹಾಳಾತಂತ ಚಿಂತೆ ಕುಂತೈತ ಹುಡುಗಿರಿ. ಆ ಹುಡುಗಿ ನೀವು ಮದುವೆ ಹಾಕನಂದ್ರೆ ನಾನು ನಿಮಗೆ ತೋರಿಸ್ತಾನು, ನೀವು ಮದುವೆ ಮಾಡ್ಕೊರಿ, ನಿಮ್ಮ ಜೀವನ ಹಂಗೆ ಉದ್ಧಾರ ಮಾಡ್ತಾಳಾಕಿ. ಆದ್ರೆ ಈಕಿದ ಮೊದಲು ಬಗೆ ಹರಿಸ್ಕೊರಿ, ಈಕಿದ ಬಗೆ ಹರಿಸ್ಕೊಂಡ್ಮ್ಯಾಲ ನಾನು ಆ ಹುಡುಗಿ ನಿಮಗೆ ತೋರಿಸ್ತೇನೆ ರೀ.
ಅಯ್ಯಯ್ಯ ತಂಗಿ, ನಾವು ನಮ್ಮ ಕಷ್ಟ ಹೇಳ್ಕೊಂಡು ನಿಮ್ಮನ್ನು ಬೈದು ಹೋಗೋಣಂತ ಬಂದಿದ್ದು. ಆದ್ರೆ ನೋಡ್ರಿ ನೀವು ನಮ್ಮ ಜೀವನಾನ ಸರಿ ಮಾಡತ್ತರಿ. ಚಲೋ ಆತ್ ಬಿಡು ತಂಗಿ, ಅಷ್ಟ ಮಾಡೋಣ. ಆಕಿದ ಮೊದಲು ಆಕಿ ಬರಲಿ, ಈಗ ಅವ್ರ ಮನೆ ಅಲ್ಲೇ ಹೋಗೋಣ ನಂಗಾರ.
ನೀವು ಹೋಗ್ರಿ ಅಮ್ಮಾರ, ನಾವು ಬರುದಿಲ್ರಿ. ನಮ್ಮ ಅಲ್ಲಿ ಅವ್ರು ಯಾರು ನಮ್ಮ ಪಾಲಿಗಿಲ್ರಿ, ಎಲ್ಲ ಸತ್ತು ಹೋಗಿದಾರ. ನಮ್ಮ ಜೀವನ ನಮ್ಗೆ ಹೆಂಗೆ ಕಟ್ಕೋಬೇಕು, ಹೆಂಗೆ ಮಾಡ್ಕೋಬೇಕು ಅನ್ನೋದು ಗೊತ್ತೈತಿ. ನೀವು ಹೋಗ್ರಿ ಅಮ್ಮಾರ.
ಆತಪ್ಪ ಆಯ್ತು, ನಿಮ್ಮಿಂದ ಬಂದು ನಮಗೂ ನಿಮಗೂ ಎಷ್ಟು ನಿಗ್ರಹ ಕೊಟ್ಟಾರ, ಎಷ್ಟು ಕಷ್ಟ ಅನುಭವಿಸಿರಿ ಅಂತ ಗೊತ್ತಾತು. ಇನ್ನು ಮುಂದೆ ನಾವು ನಿಮಗೆ ನಿಗ್ರಹ ಕೊಡಕ್ಕೆ ಹೋಗುದಿಲ್ಲ. ಆ, ತಂಗಿ ನೋಡು, ಅದನ್ನ ಏನು ಮನ್ತಾನ ಐತಲ್ಲ ಅದನ್ನ ತೋರಿಸ್ಬಿಡು, ಅದನ್ನ ಮನ್ತಾನ ಇದನ್ನ ಮಾಡಿಬಿಡು.
ಆತ್ರೆ ಮರ ಕುಂಡ್ರಿ, ಯಾಕೆ ಹಂಗ ಹೋಗ್ಕರಿ? ಊಟ ಮಾಡ್ಕೊಂಡು ಹೋಗುವಂತ್ರೆ. ಊಟದ ಹೊತ್ತಿಗೆ ಬಂದರೆ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗುವಂತ್ರೆ.
ಬೇಡವಾ ತಂಗಿ, ಮನಿ ಮಾನ ಮರ್ಯಾದೆ ಮನಸ್ಸಿಗೆ ನೆಮ್ಮದಿನೇ ಇಲ್ಲ ಅಂದಮೇಲೆ ಊಟ ಎಲ್ಲಿಂದ ಹೋಕೈತಿ? ನೀ ತುತ್ತು ಮಾಡಿ ತಿನ್ನಿಸ್ತೀವಿ ಅಂದ್ರೆ ನಮ್ಗೆ ಊಟ ಕಂಟ್ಲಾಗ ಇಳಿವಾತು ಗೊತ್ತೈತನ? ಹಂಗೆ ಮಾಡಿಟ್ಟಾಳ ಹೆಣ್ಣು ನಮ್ಮ ಮನಿ ಮಾನ ಮರ್ಯಾದೆ ತೆಗೆದು.
ಒಂದು ಕಪ್ ಚಾರ ಮಾಡ್ತಾರೆ ರೀ ಅಮ್ಮಾರ, ಕುಡ್ದು ಹೋಗುವಂತ್ರ.
ಬ್ಯಾಡ ಬ್ಯಾಡ್ರಿ, ನಾವು ಅಲ್ಲೇ ಹೊಕ್ಕೇವಿ. ಅಲ್ಲಿ ಹೋಗಿ ಆಕಿ ಇದ್ಲಂದ್ರೆ ನಾ ಸುಮ್ಮನೆ ಬಿಡುದಿಲ್ಲ ರೀ. ಆಕಿನ ಶಿಸ್ತು ಹೊಡ್ಯಾರ್ನ, ನೀವು ಅದನ್ನ ಏನು ಕೇಳಕ್ಕೆ ಹೋಗ್ಬೇಡ್ರಿ.
ಆಕಿನ ಹೊಡೀರಿ, ಬಡೀರಿ, ಕಡೀರಿ, ನಾವು ಆ ವಿಷಯಕ್ಕೆ ಬಂದ್ರೆ ನೀವು ಹೇಳ್ರಿ, ನಾವು ಅಲ್ಲಿ ಸಂಪರ್ಕನ ಮಾಡೋದಿಲ್ಲ ರೀ. ಅಟ್ ಗೊತ್ತಿದ್ದು ನಾವು ಈಗ ಇಷ್ಟು ನನ್ನ ಹೆಂಡ್ತಿನ ಉಸಿರು ಕಟ್ಟಿ ಕೊಲ್ಲುವಂಗೆ ಮಾಡಿ ಹೋಗ್ಯಾಳ ಈಗ ನಮ್ಮವ್ವ. ಗೊತ್ತಿದ್ದು ನಾ ಮನೆಗೆ ಯಾಕೆ ಕಾಲು ಇಡತ್ತಿಲ್ಲ? ಶನಿ ಮನೆ ಕಾಲು ಇಟ್ಟೆ ಅಂದ್ರೆ ನಾನು ಮತ್ತೆ ಉಲ್ಟಾ ತಿರ್ಗಿಸ್ತಿರ್ತಾರೆ ಅವ್ರು ಆ ಮನೆ ಮನ್ಯಾಗ. ಅವ್ರು ಹಂಗೈತೆ ಅವ್ರ ಕೈಗುಣ, ಗೊತ್ತೈತೇನ್ರಿ ನಿಮಗೆ? ಹಾಂ, ನನ್ನನ್ನು ನನ್ನ ಹೆಂಡ್ತಿನ ನಾ ಸೇರಬಾರ್ದು, ಬೇರೆ ಹೆಂಗಸರ್ನ ನೋಡ್ಕೊಂತ ಅಡ್ಡಾಡಿ ನನ್ನ ಮಾನ ಮರ್ಯಾದೆ ನಾನು ತಕ್ಕೋಬೇಕು ನೋವು ಮಾಡಿದಾಳೆ ನಮ್ಮವ್ವ, ಹಡ್ದವ್ವ. ಇನ್ನು ಮತ್ತೆ ಬ್ಯಾರೆದವ್ರು ತೊಗೊಂಡು ನಾ ಏನು ಮಾಡಲ್ರಿ? ಬೇಡ ಬೇಡ, ಎಲ್ಲ ನಾನು ನಾನು ಸ್ವಚ್ಛಾಗಿ ನನ್ನ ಹೆಂಡತಿ ಜೋಡಿ ಚಂದಾಗಿ ಅದನ್ರಿ ನಾ. ನಂಗೆ ಯಾರ ಜೊತೆ ಜೀವನನೂ ಬೇಡ. ನೀವೇ ಹೋಗ್ರಿ, ನೋಡ್ರಿ, ಮಾತಾಡ್ರಿ.
ಆತಪ್ಪ ಅಷ್ಟೇ ಮಾಡ್ತೇನೆ, ನಾನು ಹೋಗಿ ನೋಡಿ ಮಾತಾಡಿ ಬರ್ತೇನೆ. ಮತ್ತು ಬರುದಿಲ್ಲ, ಅಲ್ಲೇ ಊರಿಗೆ ಹೋಗ್ತೀವಿ. ಆಮೇಲೆ ನೋಡೋಣ, ಏನಾರ ಹಂಗೆ ಅಕ್ಕಿ ಜೋಕಿನ ಬರೋದೇ ಇಲ್ಲ, ನಾನು ನಿಮ್ಮ ಮನೆ ಕಾಲು ಇಡೋದಿಲ್ಲ ಅಂತ ಅಂದ್ಲಂದ್ರೆ ಆಮೇಲೆ ಮುಂದಿನ ನೋಡಕ್ಕೆ ಬರ್ತೈತಿ.
ಆಯ್ತು ರೀ ಅಮ್ಮಾರ, ಅಷ್ಟೇ ಮಾಡಿರಿ.
ನಾವು ಬರ್ತೇವೆ ರೀ ಅಕ್ಕಾರ ಅನ್ನಾರ.
ನಾವು ಬಂದ ಕೂಡಲೇ ನಿಮ್ಮ ಮ್ಯಾಲೆ ಸಿಟ್ಟು ಮಾಡ್ಕೊಂಡಪ್ಪ ತಪ್ಪು ತಿಳ್ಕೊಬೇಡ್ರಿ. ನಮ್ಗೆ ಮತ್ತೆ ಇನ್ನೇನು ಗೊತ್ತಿರ್ತೈತೆ ಹೇಳು, ದೂರ ಇರೋರು. ಆದ್ರೂಪ ತಿನ್ನಾಕ ಕೂಳಿಲ್ಲ ಅಂದ್ರು ಭಾಳ ಚಲೋ ನೋಡ್ಕೊಂಡಿದ್ದಕ್ಕಿನ. ಆಕಿಗೆ ಒಂದು ಕೆಲಸ ಹಸ್ತಿರ್ಕಿಲ್ ಗೊತ್ತೈತಿನ, ಎಲ್ಲ ಕಲಿಸ್ಕೊಡತ್ತಿದ್ದು ಎಲ್ಲ ಮಾಡತ್ತಿದ್ದು. ಆದ್ರೆ ಹುಡುಗಿ ಚಲೋ ತಂಗಿದ್ರೆ ತನ್ನ ಜೀವನಾನ ಚಲೋ ಇರ್ತಿತ್ತು. ಹೋಗಿ ಹೋಗಿ ಮಂದಿ ಸಂಪರ್ಕ ಮಾಡಿ ಹೋತಲ್ಲ ಆ ಹುಡುಗಿ, ಎಷ್ಟು ಮಾನ ಮರ್ಯಾದೆ ಹೋತ್ ಗೊತ್ತೈತನ. ಅಯ್ಯೋ ಶಂಕರಾನ್ ಜೊತೆ ಓಡಿಗ್ಯಾಳಂತಲ್ಲ ಇವ್ರ ಸೊಸಿ, ಅಯ್ಯೋ ಶಂಕರಾನ್ ಜೊತೆ ಓಡಿಗ್ಯಾಳ, ಹೊರಗೆ ಹೋದ್ರೆ ಸಾಕು ಯಾವಂದ್ರ ಜೊತೆ ಓಡೋಳಲ್ಲ ನಿಮ್ಮ ಸೊಸಿ ಹಿಂಗೆ ಅನ್ನತ್ತಾರ. ನಾವು ಇನ್ನು ಊರು ಬಿಟ್ಟು ಹೋಗ್ತೀವಿ, ಯಾಕಂದ್ರೆ ಅಲ್ಲಿ ಸಿಗುದಿಲ್ಲ ನಿಮ್ಗೆ.
ನನ್ನ ಮಗನ ಹತ್ರ ಒಂದು ಮೊಬೈಲ್, ಸಣ್ಣದ ಮೊಬೈಲ್ ಐತಿ. ಈಗ ಒಂದು ಯಾವುದೋ ಬಂದೈತೆ ಅಂತಲ್ಲಪ್ಪ, ನೋಕಿಯಾ. ಹ್ಞೂ, ಅದನ್ನು ತೊಗೊಂಡು ನಾನು ಅದಕ್ಕೆ ಅವ್ನು ಫೋನ್ ಹಚ್ಚಿರಿ ನೀವು. ಹ್ಞೂ ಯಪ್ಪ, ನಂಬರ್ ಕೊಡೋರಿಗೆ. ಅವ್ರ ನಂಬರ್ ತೊಗೊಂಡು ನಿಂಗೆ ಫೋನ್ ಹಚ್ತಾರು. ಏನರ ಹೆನ್ಪನ್ ಬೇಕಂದ್ರೆ ನೀನು ಅವ್ರಿಗೆ ಹಚ್ಚು. ಹ್ಞೂ.
ಹ್ಞೂ, ಆತು ಬಿ.
ಆಯ್ತು ತಗೋರಿ ಅಮ್ಮಾರ, ನೀವೇನು ಚಿಂತೆ ಮಾಡಬೇಡ್ರಿ. ಆದ್ರೆ ನೀವು ಮನಸ್ಸಿಗೆ ಬೇಜಾರು ಮಾಡ್ಕೊಂಡ್ರೆ ನಮಗೂ ಇದಾತು. ಇಷ್ಟೆಲ್ಲ ಹೆಂಗೆ ಮಾಡಾಕತ್ತಾರ್ರಿ, ಅವ್ರವ್ರ ಜೀವನ ಅವರ ಹಾಳು ಮಾಡ್ಕೋತಾರ. ಆಯ್ತು ತಗೋರಿ.
ಆತು ತಗೋ ತಂಗಿ, ನಾವು ಬರ್ತೀವಿ, ಮತ್ತು ನೋಡೋಣಂತ.
ಹ್ಞೂ ರೀ.